ಶಿವಮಜರಮರುಜ ಮಕ್ಷಯಮವ್ಯಾಬಾಧಂ ವಿಶೋಕಭಯಂ ಶಂಕಂ ಕಾಷ್ಟಗತಸುಖವಿದ್ಯಾವಿಭವಂ ವಿಮಲಂ ಭಜಂತಿ ದರ್ಶನಶರಣಾಃ.
ದರ್ಶನ ಶರಣಃ ಸಮ್ಯಕ್ತ್ವವಂತರು, ಅಜರಂ ಮುಪ್ಪಿಲ್ಲದ, ಅರುಜಂ ರೋಗವಿಲ್ಲದ, ಅಕ್ಷಯಂ ನಾಶವಿಲ್ಲದ, ಅವ್ಯಾಬಾಧಂ ಬಾಧೆಯಿಲ್ಲದ, ವಿಶೋಕಭಯ ಶಂಖಂ ಶೋಕಭಯ ಸಂಶಯಗಳಿಲ್ಲದ, ಕಾಷ್ಟಾಗತ ಸುಖ ವಿದ್ಯಾವಿಭವಂ ಪರಮ ಪ್ರಕರ್ಷತೆಯನ್ನು ಹೊಂದಿದ, ಸುಖ ಜ್ಞಾನೈಶ್ವರ್ಯಗಳುಳ್ಳ, ವಿದ್ಯಾವಿಭವಂ ವಿದ್ಯೆಯ ವೈಭವವನ್ನು, ವಿಮಲಂ ನಿರ್ಮಲವಾದ, ಶಿವಂ ಮೋಕ್ಷವನ್ನು, ಭಜಂತಿ ಹೊಂದುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸಮಸ್ತವಾದ ಕರ್ಮ ಮಲಗಳ ಅತ್ಯಂತಾಭಾವಕ್ಕೆ ಮೋಕ್ಷವೆಂದು ಹೆಸರು. ಅಂದರೆ ಮುಪ್ಪು ರೋಗ ಮೊದಲಾದವುಗಳ ಕರ್ಮ ಜನ್ಮವಾದವುಗಳೂ ಆದ ಕಾರಣ ಮುಕ್ತಾತ್ಮರಿಗೆ ಮತ್ತು ರೋಗ ಭ್ರಮಣ ಕ್ಷುಧಾದಿ ಬಾಧೆ ಶೋಕ ಭಯ ಸಂಶಯ ಮೊದಲಾದವುಗಳಿಲ್ಲ. ಅಲ್ಲಿ ಅನಂತ ಜ್ಞಾನ ದರ್ಶನ ಸುಖ ವೀರ್ಯಗಳೆಂಬ ಸಂಪತ್ತಿನಿಂದ ಮುಕ್ತಾತ್ಮರು ವಿರಾಜಮಾನರಾಗಿರುತ್ತಾರೆ. ಸಮ್ಯಕ್ ದೃಷ್ಟಿಗಳು ಅಂತಹ ಮೋಕ್ಷವನ್ನು ಹೊಂದುತ್ತಾರೆಂದು ಮುಖ್ಯ ಅಭಿಪ್ರಾಯವು.